ಕಟ್ಟಡ ಕಾರ್ಮಿಕರು ಹಾಗೂ ಅವರ ಕುಟುಂಬದ ಆರೋಗ್ಯ ಕಾಳಜಿ ವಹಿಸಲು ಕಾರ್ಮಿಕ ಇಲಾಖೆ ಸಚಿವ ಸಂತೋಷ್ ಲಾಡ್ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಮೊಬೈಲ್ ಮೆಡಿಕಲ್ ಯೂನಿಟ್ ಅಂದರೆ ಸಂಚಾರಿ ಆರೋಗ್ಯ ಘಟಕಗಳನ್ನು ಲೋಕಾರ್ಪಣೆ ಮಾಡಿದೆ. ಕಾರ್ಮಿಕರಿಗೆ ತ್ವರಿತವಾಗಿ ಕೆಲಸದ ಸ್ಥಳಗಳಲ್ಲೇ ವೈದ್ಯಕೀಯ ಸೇವೆ ಸಿಗಬೇಕು ಎಂಬ ಉದ್ದೇಶದಿಂದ ನಿರ್ಮಾಣ ಹಂತದ ಕಟ್ಟಡಗಳು, ನಿವೇಶನಗಳ ಬಳಿ ಈ ಹೈಟೆಕ್ ಸಂಚಾರಿ ಆರೋಗ್ಯ ಘಟಕಗಳು ಸಂಚರಿಸುತ್ತಿದ್ದು, ಕರ್ನಾಟಕ ಕಟ್ಟಡ ಕಲ್ಯಾಣ ಮಂಡಳಿಯಲ್ಲಿ ನೋಂದಾಯಿತ ಕಾರ್ಮಿಕರು ಹಾಗೂ ಅವರ ಅವಲಂಬಿತರು ಮಾತ್ರ ಈ ವಾಹನದ ಸೇವೆ ಪಡೆಯಬಹುದು. ಉತ್ತರ ಕನ್ನಡ ಜಿಲ್ಲೆಯಲ್ಲೂ ವಿವಿಧೆಡೆ 3 ಸಂಚಾರಿ ಆರೋಗ್ಯ ಘಟಕಗಳು ಸಂಚರಿಸುತ್ತಿದ್ದು ಕಾರ್ಮಿಕರಿಗೆ ಚಿಕಿತ್ಸೆ ನೀಡುತ್ತಿದೆ. ಕಾರ್ಮಿಕ ಇಲಾಖೆಯ ಈ ಕಾರ್ಮಿಕ ಸ್ನೇಹಿ ಯೋಜನೆಯ ಕುರಿತು ನಮ್ಮ ಪ್ರತಿನಿಧಿ ಭರತ್ ರಾಜ್ ಕಲ್ಲಡ್ಕ ವಿವರಿಸಿದ್ದಾರೆ. ಬನ್ನಿ ನೋಡೋಣ.
ರಾಜ್ಯ ಕಾರ್ಮಿಕ ಇಲಾಖೆಯಿಂದ ಕಟ್ಟಡ ಕಾರ್ಮಿಕರು ಹಾಗೂ ಅವರ ಅವಲಂಬಿತರಿಗೆ ಉತ್ತಮ ಒಂದು ಚಿಕಿತ್ಸೆ ಒದಗಿಸುವ ನಿಟ್ಟಿನಲ್ಲಿ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರ ಯೋಜನೆ ಅನ್ವಯ ಇದೀಗ ಸಂಚಾರಿ ಆರೋಗ್ಯ ಘಟಕವನ್ನು ಈಗ ರಾಜ್ಯದಂತ ಒಂದು ಲೋಕಾರ್ಪಣೆ ಮಾಡಲಾಗಿದೆ. ರಾಜ್ಯದ ಸುಮಾರು ಒಂದು 100 ಈ ಆಂಬ್ಯುಲೆನ್ಸ್ ಯೂನಿಟ್ ಅನ್ನು ಲೋಕಾರ್ಪಣೆ ಮಾಡಲಾಗಿರುವಂಥದ್ದು. ಪ್ರತಿ ರಾಜ್ಯದ ಪ್ರತಿಯೊಂದು ಜಿಲ್ಲೆಗೆ ಕೂಡ ಒಂದು ಸುಮಾರು 3ರಿಂದ 4 ಈ ಆಂಬ್ಯುಲೆನ್ಸ್ ಯೂನಿಟ್ ಅನ್ನು ನೀಡಲಾಗಿದೆ. ಇಲ್ಲಿ ಸಂಪೂರ್ಣ ಇದು ಸೌಲಭ್ಯವನ್ನು ನೀಡುವ ಮೂಲಕ ಜನರ ಹಾಗೂ ಏನು ಕಾರ್ಮಿಕರಿದ್ದಾರೆ ಅವರ ಆರೋಗ್ಯಕ್ಕೆ ಮಾತ್ರ ಏನೋ ಒಂದು ಆದ್ಯತೆಯನ್ನು ನೀಡಲಾಗಿದೆ. ನಾವು ನೋಡ್ಕೋಬೋದು ಈಗ ಈ ಏನೋ ಆರೋಗ್ಯ ಯೂನಿಟ್ ಏನಿದೆ ಅದು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ನಿಂತ್ಕೊಂಡು ಇಲ್ಲಿ ಪ್ರತಿಯೊಂದು ಕಡೆಗಳಲ್ಲಿ ಹೋಗಿ ಇಲ್ಲಿ ಅಲ್ಲಲ್ಲಿ ಯಾರ್ಯಾರ ಕಟ್ಟಡ ಕಾರ್ಮಿಕರಿದ್ದಾರೆ ಹಾಗೂ ಅವರ ಅವಲಂಬಿತರು, ಸೊ ಅವರ ಅವಲಂಬಿತರಿಗೂ ಕೂಡ ಇಲ್ಲಿ ಬಂದು ಚಿಕಿತ್ಸೆ ನೀಡಲಾಗುವಂಥದ್ದು. ಇದೇನು ಮೊಬೈಲ್ ಮೆಡಿಕಲ್ ಯೂನಿಟ್ ಇದೆ, ಅಂದರೆ ಸಂಚಾರಿ ಆರೋಗ್ಯ ಘಟಕ. ಇದು ರಾಜ್ಯ ಸರ್ಕಾರ ಕಾರ್ಮಿಕ ಇಲಾಖೆ ಯೋಜನೆ ಆಗಿರುವಂಥದ್ದು. ಸೊ ಇಲ್ಲಿ ಕಾರ್ಮಿಕರು ಎಲ್ಲೆಲ್ಲಿ ಇರ್ತಾರೆ ಅಲ್ಲೇ ಹೋಗಿ ಇದು ಟ್ರೀಟ್ಮೆಂಟ್ ಕೊಡ್ತದೆ. ಇಲ್ಲಿ ಇನ್ನು ಕೆಲವು ಮನೆ ಕನ್ಸ್ಟ್ರಕ್ಷನ್ ಮಾಡುವಂಥದ್ದು ಅಥವಾ ಅವರ ಫ್ಯಾಮಿಲಿ ಇರುವಂಥದ್ದು, ಆ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಈ ಟ್ರೀಟ್ಮೆಂಟ್ ಮಾಡುವ ಕೆಲಸ ಇಲ್ಲಿ ನಡೆಸಲಾಗುವಂಥದ್ದು. ಇಲ್ಲಿ ಸ್ಟಾಫ್ಸ್ ಇರ್ತಾರೆ ಹಾಗೂ ತಜ್ಞ ವೈದ್ಯರು ಕೂಡ ಇರ್ತಾರೆ. ಹಾಗೂ ಇಲ್ಲಿ ಸುಮಾರು ಒಂದು 25 ಬಗೆಯ ಏನೋ ಟೆಸ್ಟಿಂಗ್ ಯೂನಿಟ್ಸ್ ಕೂಡ ಇರ್ತದೆ. ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಈಗ ಯಾರಿಗಾದರೂ ಒಂದು ಹೆಲ್ತ್ ಇಶ್ಯೂಸ್ ಆದರೆ ಅಥವಾ ಅವರಿಗೆ ಕಣ್ಣದಾಗಿರ್ಬೋದು ಅಥವಾ ಶ್ವಾಸಕೋಶ ಸಂಬಂಧಪಟ್ಟಂದಾಗಿರ್ಬೋದು ಅಥವಾ ಬಾಯಿಂದಾಗಿರ್ಬೋದು, ಯೂರಿನ್ ಆಗಿರ್ಬೋದು, ಹಾರ್ಟ್ ರಿಲೇಟೆಡ್ ಆಗಿರ್ಬೋದು, ಪ್ರತಿಯೊಂದು ಇಲ್ಲಿ ಟೆಸ್ಟ್ ಮಾಡುವಂತಹ ಎಲ್ಲ ಇಕ್ವಿಪ್ಮೆಂಟ್ಸ್ಗಳು ಇದರಲ್ಲಿ ಇರ್ತದೆ. ಇಲ್ಲಿ ಅಂದರೆ ಒಬ್ಬೊಬ್ಬರಾಗಿ ಯಾರು ರಿಜಿಸ್ಟರ್ ಆಗಿರ್ತಾರೆ ಕಟ್ಟಡ ಕಾರ್ಮಿಕರು, ಅವರನ್ನು ಇಲ್ಲಿ ಬಂದು ಇಲ್ಲಿ ಏನೋ ಟೆಸ್ಟ್ ಮಾಡಲಾಗುವಂಥದ್ದು. ಅದಲ್ಲದೆ ಅವರ ಫ್ಯಾಮಿಲಿ ಮೆಂಬರ್ಸನ್ನು ಕೂಡ ಇಲ್ಲಿ ಟೆಸ್ಟ್ ಮಾಡಲಾಗ್ತದೆ. 2022 ಹಾಗೂ 23ನೇ ಆಯವ್ಯಯ ಘೋಷಣೆಯ ಅನ್ವಯ ಇಲ್ಲಿ ಏನೋ ಈ ಸಂಚಾರ ಆರೋಗ್ಯ ಕ್ಲಿನಿಕ್ ಯೋಜನೆಯಡಿ ಏನೋ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಎಲ್ಲ ರೀತಿಯಲ್ಲಿ ಏನೋ ಅತ್ಯಾಧುನಿಕ ವೈದ್ಯಕೀಯ ಸೇವೆಗಳನ್ನು ಒದಗಿಸುವ ಒಂದು ನಿರ್ಧಾರ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಈ ಏನೋ ಆಂಬ್ಯುಲೆನ್ಸ್ಗಳನ್ನು ಲೋಕಾರ್ಪಣೆ ಮಾಡಲಾಗಿದೆ. ಸೊ ಇದು ಏನು AMMU ಏನಿದೆ ಪ್ರತಿ ಜಿಲ್ಲೆಗೆ ಒಂದು 3ರಿಂದ 4 ನೀಡಲಾಗುವಂಥದ್ದು. ಇಲ್ಲಿ ಅವರಿಗೆ ಕಾರ್ಮಿಕರಿಗೆ ಆಯುಷ್ಮಾನ್ ಭಾರತ ಯೋಜನೆಯಡಿಯಲ್ಲಿ ಅವರಿಗೆ ಕಾರ್ಡ್ ನೀಡುವಂತಹ ಏನೋ ಕ್ರಮ ಕೂಡ ಈಗಾಗಲೇ ಕೈಗೊಂಡಿರುವಂಥದ್ದು. ಇನ್ನು ಇಲ್ಲಿ ವಾಹನಗಳಲ್ಲಿ ಕನೆಕ್ಟೆಡ್ ಹೆಲ್ತ್ ಇಕೋಸಿಸ್ಟಮ್ ಕೂಡ ಇದೆ ಇದರಲ್ಲಿ. ಸೊ ಇದು GPSಗೆ ಕೂಡ ಕನೆಕ್ಟ್ ಆಗುವಂಥದ್ದು. ಸೊ ಎಲ್ಲೆಲ್ಲಿ ವಾಹನ ಹೋಗ್ತದೆ ಅಲ್ಲೆಲ್ಲೆಲ್ಲವೂ ಅದು ಕರೆಕ್ಟಾಗಿ ಒಂದು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತದೆ. ಯಾವ ಯಾವ ಪ್ಲೇಸಲ್ಲಿ ವಾಹನ ಇದೆ, ಅಲ್ಲಿ ಏನೇನೋ ಚಿಕಿತ್ಸೆ ಕೊಡಲಾಗುವಂಥದ್ದು ಮತ್ತು ಎಷ್ಟೆಷ್ಟು ಏನೋ ಕಾರ್ಮಿಕರು ಬಂದರು, ಅವರ ಫ್ಯಾಮಿಲೀಸ್ ಬಂದರು, ಅದರ ಸ್ಪಷ್ಟವಾದ ಒಂದು ಇನ್ಫಾರ್ಮೇಷನ್ ಇಲ್ಲಿ ಕಲೆಕ್ಟ್ ಇರುವಂಥದ್ದು. ಸೊ ಈ ಮೂಲಕ ಅವರಿಗೆ ಯಾವ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಡಬೇಕು ಅದೆಲ್ಲವನ್ನು ಕೂಡ ಇಲ್ಲಿ ನೀಡಲಾಗುವಂಥದ್ದು. ಇನ್ನು ಇಲ್ಲಿ ಏನಿದೆ, ಬ್ಲಡ್ ಟೆಸ್ಟ್ ಅಲ್ಲದೆ ಅವರ ಯೂರಿನ್ ಟೆಸ್ಟ್ ಆಗಿರ್ಬೋದು ಅಥವಾ ಪ್ರೋಟೀನ್ ಟೆಸ್ಟ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಮಾಡುವಂತಹ ಎಕ್ವಿಪ್ಮೆಂಟ್ಸ್ಗಳು ಇವೆ. ಸೊ ಪ್ರತಿಯೊಂದು ರೀತಿಯಲ್ಲೂ ಕೂಡ ಇಲ್ಲಿ ಕಟ್ಟಡ ಕಾರ್ಮಿಕರು ಹಾಗೂ ಅವರ ಫ್ಯಾಮಿಲಿಗೆ ಏನು ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಮಾಡಲಾಗುವಂಥದ್ದು. ಕೂಡಲೇ ಅವರಿಗೆ ಯಾವುದೇ ರೀತಿಯಲ್ಲಿ ಸಮಸ್ಯೆ ಆದ್ರೂ ಕೂಡ ಅದೇ ಸಂದರ್ಭದಲ್ಲಿ ಡಿಜಿಟಲ್ ಮೂಲಕ ಅವರಿಗೆ ವರದಿ ಕೊಡಲಾಗುತ್ತದೆ. ಈ ಮೂಲಕ ಜನರ ಜೀವರಕ್ಷಣೆ ಹಾಗೂ ಅವರ ಆರೋಗ್ಯಕ್ಕೆ ಏನು ಕಾರ್ಮಿಕ ಇಲಾಖೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟಿರುವಂಥದ್ದು. ಸೊ ಈ ಮೂಲಕ ಏನು ಸಚಿವ ಸಂತೋಷ್ ಲಾಡ್ ಅವರ ಏನು ಯೋಜನೆ ಇದೆ, ಜನರಿಂದ ಒಂದು ಉತ್ತಮ ಅಭಿಪ್ರಾಯ ಕೂಡ ವ್ಯಕ್ತ ಆಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯ್ಕ್ ಜೊತೆ ಭರತ್ ಕಲಾಡ್ಕ, Asianet Suvarna News, Karwar.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.